ತಿಳಿಸ್ಕೊಡ್ತೀವಿ. ಸೊ ಎಲ್ಲವನ್ನು ತಿಳಿಸ್ಕೊಡೋಕೆ ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ಜ್ಯೋತಿಷಿ ಆಗಿರುವ ಮೀತಾ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ 12 ರಾಶಿಯಿಂದ ನೋಡ್ತಾ ಹೋಗೋದಾದ್ರೆ, ಸೊ ಮೊದಲನೇದಾಗಿ ಮೇಷ ರಾಶಿಯವ್ರಿಗೆ ಹೇಗಿದೆ ಇವತ್ತಿನ ದಿನ ಭವಿಷ್ಯ?
ನೋಡಿ, ಇವತ್ತು 28ನೇ ತಾರೀಕು. ಸೊ ಇವತ್ತು ತುಲಾರಾಶಿ ಮತ್ತು ಸ್ವಾತಿ ನಕ್ಷತ್ರ ಬರುತ್ತೆ. ಇವತ್ತಿನ ನಕ್ಷತ್ರ ಬಂದು ಸ್ವಾತಿ ನಕ್ಷತ್ರ ಬರುತ್ತೆ. ಸೊ 12 ರಾಶಿಗಳ ಫಲಾನುಫಲಗಳನ್ನ ಹೇಳ್ತೀನಿ. ಮೊದಲಿಗೆ ನಾನು ಏನು ಹೇಳ್ತೀನಿ ನೋಡಿ, ಈ ವರ್ಷ 2 ಅನ್ನೋ ನಂಬರು ತುಂಬ ಡೇಂಜರ್ ಆಗಿದೆ. ಹಾಗೆ 9 ಅನ್ನೋ ನಂಬರ್ ಕೂಡ ತುಂಬ ಡೇಂಜರ್ ಅಂತ ಸ್ಟಾರ್ಟಿಂಗಿಂದ ಹೇಳ್ಕೊತಾ ಬಂದೆ. ಸೊ ಇನ್ನು ನಮಗೆ 9ನೇ ತಿಂಗಳು ಬಾಕಿ ಇದೆ. ಸೊ ಆ 9ನೇ ತಿಂಗಳು ಬಂದಾಗ ಏನೇನೆಲ್ಲ ಘಟನೆಗಳಾಗುತ್ತೋ ಗೊತ್ತಿಲ್ಲ. ಆದರೆ ನೋಡಿ, ಇವಾಗ ಆಸ್ಟ್ರೇಲಿಯಾ ಒಬ್ಬರು ರಿಚರ್ಡ್ ಅವರು ತುಂಬ ಕ್ಲಾರ್ಕ್ ಅಂತ ಒಬ್ಬರು ಪ್ಲೇಯರು ಕ್ರಿಕೆಟ್ ಅವರು 2ನೇ ತಾರೀಕು, ಅವ್ರ ಡೇಟ್ ಆಫ್ ಬರ್ತ್ ಬಂದು 2ನೇ ತಾರೀಕೇ ಆಗಿರುತ್ತೆ.
Cricket player.
ಸೊ ಏಪ್ರಿಲ್ 2ನೇ ತಾರೀಕು 1981ರಲ್ಲಿ ಅವ್ರು ಹುಟ್ಟಿರ್ತಾರೆ. ಅವರು ಡೆತ್ ಆಗಿದ್ದಾರೆ. ಅವರೇನೋ ಸ್ಕಿನ್ ಕ್ಯಾನ್ಸರಿಂದ ಅವರು ತೀರ್ಕೊಂಡಿದ್ದಾರೆ. ಅಂದರೆ ಈ ಒಂದು ಡೇಟ್ ಆಗಿರ್ಬೋದು, ಈ ತಿಂಗಳಲ್ಲಿ ಹುಟ್ಟಿರೋರಾಗಿರ್ಬೋದು, ತುಂಬ ರಿಚ್ ಆಗಿರೋರು, ತುಂಬ ಹೆಸರು ಮಾಡಿರೋರು ಕೂಡ ಈ ಒಂದು, ಯಾಕಂದರೆ ಅವ್ರಿಗೇನು ಅಂತ ಏನು ಏಜಲ್ಲ, 81 ಅಂತಂದರೆ ಒಂದು 44 ವರ್ಷ 45 ವರ್ಷ ಇರುತ್ತೆ. ಸೊ ಅಂಥವರೇ ತೀರ್ಕೊಂಡಿದ್ದಾರೆ ಅಂತಂದರೆ ಎಲ್ಲೋ ಒಂದು ಕಡೆ ಆಸ್ಟ್ರೇಲಿಯಾ ಪ್ಲೇಯರ್ ಆಗಿರ್ತಾರೆ. ಹೀಗೆ ಈ ತುಂಬ ಹೆಸರು ಮಾಡಿರೋರು ಈ ಥರ ನೇಮ್ ಬರೋ ಅಂಥ ಒಂದು ಕೆಲವೊಂದು ಇನ್ಸಿಡೆಂಟ್ಗಳು ನಡೀತಾ ಇರುತ್ತೆ ಅಂತ ಹೇಳಿದೆ. ಸೊ 2ನೇ ತಾರೀಕು ಹುಟ್ಟಿರೋರಿಗೆ ನೋಡಿ ಏನಾದರೂ ಒಂದು ಆಪತ್ತು, 2, 20 ಹಾಗೆ 29ನೇ ತಾರೀಕು ಹುಟ್ಟಿರೋರು, 9ನೇ ತಾರೀಕು ಹುಟ್ಟಿರೋರು, ಆ ಡೇಟ್ಗಳಲ್ಲಿ ಆ ತಿಂಗಳುಗಳಲ್ಲಿ ನಾವು ಈ ಥರ ಒಂದು ಕಹಿ ಘಟನೆಗಳನ್ನ ಕೇಳ್ತಾ ಇರ್ತೀವಿ. ಸೊ ಇದು ಕೂಡ ಒಂದು ಉದಾಹರಣೆ ಆಗಿದೆ. ನೋಡಿ, ಮೇಷರಾಶಿ 12 ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಸೊ ಮೇಷರಾಶಿಗೆ ನೋಡಿ ಕುಜ 6ನೇ ಮನೇಲಿದ್ದಾನೆ. ಸೊ ಕುಜ 6ನೇ ಮನೇಲಿ, ಯಾಕಂದರೆ ಮೇಷರಾಶಿ ರಾಶಿಯಾಧಿಪತಿ ಕುಜ 6ರಲ್ಲಿರೋದು, 12ರಲ್ಲಿ ಶನಿ ಇರೋದು ತುಂಬ ಎಲ್ಲೋ ಒಂದು ಕಡೆ ಜಗಳ, ಕಿರಿಕಿರಿ, ಏನಾದರೂ ಮಾಡೋಕ್ಕೋದ್ರೆ ನೆಮ್ಮದಿ ಇರೋದಿಲ್ಲ, ಏನೇ ಮಾತಾಡಿದ್ರು ಸ್ವಲ್ಪ ಕಿರಿಕಿರಿಯಲ್ಲೇ ಎಂಡಾಗುತ್ತೆ ಅಂತ ಹೇಳ್ತೀನಿ. ಕಿರಿಕಿರಿ ಮಾಡ್ಕೊಳ್ಬೇಕು, ಗಲಾಟೆ ಮಾಡ್ಕೊಳ್ಬೇಕು, ಮನೇಲಿ ಸ್ವಲ್ಪ ಹಾಗೆ ಹೀಗೆ ಇರುತ್ತೆ, ಮನೇಲಿ ಸ್ವಲ್ಪ ನೋಡ್ಕೊಳ್ಳಿ, ಏನಾದರೂ ಪ್ರಾಬ್ಲಮ್ನ ಇವತ್ತು ಎದುರಿಸ್ಬೇಕಾಗತ್ತೆ ಮೇಷರಾಶಿಯವರು. ಹಾಗೆ ತಾಯಿಯಿಂದ ಏನಾದರೂ ಒಳ್ಳೆ ಮಾತು, ಒಳ್ಳೆ ಆಶೀರ್ವಾದ ಪಡೀರಿ ಅಂತ ಹೇಳ್ತೀನಿ ಮೇಷರಾಶಿಗೆ. ಯಾಕಂದರೆ ತಾಯಿ ನಿಮಗೆ ಮೇಷರಾಶಿಯವರಿಗೆ 4ನೇವನು ಚಂದ್ರ 7ನೇ ಮನೇಲಿರೋದು, ನಿಮಗೆಲ್ಲೋ ಒಂದು ಕಡೆ ತಾಯಿಯಿಂದ ಬ್ಲೆಸ್ಸಿಂಗ್ಸ್ ಆಗಿರ್ಬೋದು, ಅಥವಾ ಅವರ ಆಶೀರ್ವಾದ ಆಗಿರ್ಬೋದು, ಅಥವಾ ನೀವೇ ಅವ್ರಿಗೆ ಏನಾದರೂ ಕೊಡಿಸೋದಾಗಿರ್ಬೋದು, ಇವತ್ತಿನ ದಿನ ಅದನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ನೋಡಿ, ನಿಮಗೆ ಸಿಂಪಲ್ ರೆಮಿಡಿ ಏನಪ್ಪ ಅಂತಂದರೆ, ನಿಮ್ಮ ತಾಯಿ ಕೈಲಿ ಒಂದು ತುತ್ತು ಮೊಸರನ್ನ ತಿನ್ನಿ, ತುಂಬ ಒಳ್ಳೆಯದಾಗುತ್ತೆ. ಕೈ ತುತ್ತಾದರೂ ಇಸ್ಕೊಳ್ಳಿ, ಯಾಕಂದರೆ ಅದು ತಪ್ಪಿಲ್ಲ. ನಿಮ್ಮ ತಾಯಿಯವರಿಂದ ಒಂದು ಸ್ವಲ್ಪ ಅನ್ನ ಊಟ ಬಡಿಸ್ಕೊಳ್ಳಿ, ಮೊಸರನ್ನ ತಿನ್ನಿ, ಅಥವಾ ಅವ್ರ ಕೈಯಲ್ಲಿ ಒಂದು ಕೈ ತುತ್ತು ಮೊಸರನ್ನ ತಿಂದರೆ ತುಂಬ ಇವತ್ತಿನ ಡೇ ಚೆನ್ನಾಗಿರುತ್ತೆ. ಯಾಕಂದರೆ ಇವತ್ತು ಕಿರಿಕಿರಿ ಅಂತ ಹೇಳಿದೆ, ಹೊರಗಡೆ ಹೋದಾಗ ಕೆಲಸದ ವಿಚಾರದಲ್ಲಿ ಎಲ್ಲೋ ಕಿರಿಕಿರಿ ಮಾಡ್ಕೊಳ್ತಾ ಇರ್ತೀರ. ಆ ಕಿರಿಕಿರಿಯಿಂದ ಹೊರಗಡೆ ಬರಬೇಕು ಅಂದರೆ ಮೊಸರನ್ನ ಬೆಳಗ್ಗೆನೇ ತಿನ್ಬಿಡಿ, ಇವತ್ತಿನ ಡೇ ತುಂಬ ಚೆನ್ನಾಗಿರುತ್ತೆ.
ಎರಡನೇ ರಾಶಿ ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ ಮೂರನೇ ಮನೆ ಚಂದ್ರ ಆರಲ್ಲಿ ಇರ್ತಾನೆ. ಮೂರನೇ ಮನೆ ಚಂದ್ರ ಆರಲ್ಲಿ ಬರೋದು ಮನಸ್ಥಿತಿ ಎಲ್ಲೋ ಕೆಡುತ್ತೆ, ಮನಸ್ಥಿತಿ ಕೆಡುತ್ತೆ. ಹಣಕಾಸಿಗೆ ಏನೂ ತೊಂದರೆ ಇಲ್ಲ. ಯಾಕಂದರೆ ಶುಕ್ರ ಮೂರನೇ ಮನೆಯಲ್ಲಿ ಬುಧನ ಜೊತೆ ಸೇರ್ಕೊಂಡಿದ್ದಾನೆ. ಎಲ್ಲೋ ಒಂದು ಕಡೆ ಕೆಲಸ ಕಾರ್ಯ ತುಂಬ ಚೆನ್ನಾಗಾಗ್ತಿರುತ್ತೆ. ಹಣದ ಅರಿವು ನಿಮಗೇನು ತೊಂದರೆ ಇಲ್ಲ. ಯಾಕಂದರೆ ಹಣ ಆರ್ಥಿಕ ಸಮಸ್ಯೆ ಇಲ್ದಿರ ಇರ್ಬೋದು, ಆದರೆ ಮನಸ್ಥಿತಿ ಚಂಚಲ ಆಗಿರುತ್ತೆ, ಮನಸ್ಥಿತಿ ಕೆಟ್ಟಿರುತ್ತೆ. ಯಾರಾದರೂ ಮಾತಾಡಿದಾಗ ಏನೋ ಮಾತಾಡೋದು ಅಥವಾ ನಿಮ್ಮ ಒಂದು ವೈಯಕ್ತಿಕ ವಿಚಾರಗಳು ಯಾರಾದರೂ ಕೆದ್ಕೋದು ವೃಷಭ ರಾಶಿಯವರಿಗೆ, ಅದರಿಂದ ಮನಸ್ಸು ಕೆಡೋದು, ಅಥವಾ ತುಂಬ ದೂರದವರು ಯಾರಾದರೂ ಇವಾಗೇನು ಎದುರುಗಡೆ ಬಂದು ಮಾತಾಡಬೇಕು ಅಂತಲೇ ಇಲ್ಲ, ಏನೋ ಒಂದು ಕಿವಿಗೆ ಬಿದ್ದಾಗ ಅದನ್ನು ಕೇಳ್ಕೊಂಡೋಗಿ ನೀವು ಮಾತಾಡೋ ಅಂಥದ್ದು, ಇದೆಲ್ಲ ಕೂಡ ವೃಷಭ ರಾಶಿಯವ್ರಿಗಿರುತ್ತೆ. ಹಾಗಾಗಿ ನಿಮ್ಮ ಕಿವಿಗೆ ನಿಮ್ಮ ಕಣ್ಣಿಗೆ ಏನೇ ಕಾಣಿಸಿದ್ರು ಇವತ್ತೇನು ಮಾತಾಡಬೇಡಿ, ಮಾತಿನಿಂದ ಹುಷಾರಾಗಿರಿ ಅಂತ ಹೇಳ್ತೀನಿ. ಇದರಿಂದ ತುಂಬ ಮನಸ್ಸು ಕೆಡಿಸ್ಕೊಳ್ತೀರಾ ಅಂತ ಹೇಳ್ತೀನಿ. ನೋಡಿ, ಫ್ರೆಂಡ್ಸ್ ಜೊತೆ ಇವತ್ತು ಮಾತು ನಿಲ್ಲಿಸಿ. ಯಾರೇ ಫ್ರೆಂಡ್ಸ್ ಇದ್ದರೂ ನೀವು ಇವತ್ತು ಮಾತಾಡೋದನ್ನು ಕಂಟ್ರೋಲ್ ಮಾಡಿ, ಅವ್ರ ಜೊತೆ ಮಾತಾಡೋಕ್ಕೆ ಹೋಗಬೇಡಿ. ಇವತ್ತೊಂದು ದಿನ ನೀವು ಫ್ರೆಂಡ್ಸ್ನ, ಅಕ್ಕ ತಂಗಿದಿರನ್ನ ಎಲ್ಲರೂ ಅವಾಯ್ಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಇವತ್ತಿನ ದಿನ ಅಂತ ಹೇಳ್ತೀನಿ. ಸೊ ನಿಮಗೆ ಏನಿಲ್ಲ, ಹಾಲು ಕುಡಿಯೋರಿದ್ರೆ ಒಂದು ಲೋಟ ಬೆಳಗ್ಗೆನೆ ಹಾಲು ಕುಡಿಬೋದು ವೃಷಭ ರಾಶಿಯವರು. ಅಥವಾ ಯಾರು ಹಾಲು ಕುಡಿಯಲ್ಲ ಅವರು ಹಾಲು ಅನ್ನ ತಿನ್ನೋರು ತಿನ್ಬೋದು, ಹಾಲು ಕುಡಿಯಲ್ಲ ಅನ್ನೋರು ನೀವು ಮೊಸರು ಮಜ್ಜಿಗೆಗೆ ಟೈಅಪ್ ಆಗ್ಬೋದು. ತುಂಬ ಜನ ಹಾಲು ಕುಡಿಯಲ್ಲ ಅಂಥವರು ಮೊಸರು ಮಜ್ಜಿಗೆ ಇಲ್ಲ ಹಾಲಿಂದ ಮಾಡಿರೋ ಅಂಥದ್ದು ಏನಾದರೂ ಒಂದು ಪದಾರ್ಥವನ್ನು ಇವತ್ತು ನೀವು ತಿನ್ನಿ, ಒಳ್ಳೆಯದಾಗತ್ತೆ ಅಂತ ಹೇಳ್ತೀನಿ ವೃಷಭ ರಾಶಿಯವರಿಗೆ. ಮುಂದಿನ ರಾಶಿ ನೋಡಿ ಮಿಥುನ ರಾಶಿ. ಮಿಥುನ ರಾಶಿಗೆ ಎರಡನೇ ಮನೆಯಲ್ಲಿ ಬುಧ ಇರ್ತಾರೆ. ಮಿಥುನ ರಾಶಿಗೆ ಗುರು ರಾಶಿಯಲ್ಲೇ ಇರ್ತಾರೆ, ಆದರೆ ಎರಡರಲ್ಲಿ ಬುಧ ಮತ್ತು ಶುಕ್ರ ಇರೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ನಿಮಗೆ ಒಂದು ಯೋಗ, ಒಂದು ಅದೃಷ್ಟದ ದಿನ ಅಂತ ಹೇಳ್ತೀನಿ. ಸೊ ನೀವು ಏನಾದರೂ ಕೆಲಸ ಮಾಡಬೇಕು, ಯಾವುದಾದ್ರೂ ಕೆಲಸದ ಬಗ್ಗೆ ನೀವು ಏನಾದರೂ ಯೋಜನೆ ಹಾಕ್ಕೊಂಡಿದ್ರೆ, ಇಲ್ಲ ಅದು ಯಾವುದಾದ್ರೂ ಒಂದು ಮೀಟಿಂಗ್ ಮಾತಾಡಬೇಕು, ಇದ್ರ ಬಗ್ಗೆ ಏನಾದರೂ ಮಾತಾಡಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಮಾಡ್ಕೊಳ್ಳಿ. ಇವತ್ತಿನ ಡೇ ನಿಮ್ಮದೇ ಅಂತ ಹೇಳ್ಬೋದು, ನೆರವೇರುತ್ತೆ. ಮತ್ತು ಮಕ್ಕಳ ಜೊತೆ ಸೂಪರಾಗಿರ್ತೀರ ಇವತ್ತು. ಮಿಥುನ ರಾಶಿಯವರು ಮಕ್ಕಳ ಜೊತೆ ಎಲ್ಲಾದರೂ ಹೊರಗಡೆ ಹೋಗೋದಿರ್ಬೋದು, ಅಥವಾ ಅವ್ರ ಜೊತೆ ತುಂಬ ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು. ಇದನ್ನು ಮಾಡಿದ್ರು ಕೂಡ ನಿಮ್ಮ ಮನಸ್ಸಿಗೆ ಇವತ್ತು ತುಂಬ ಸಂತೋಷ ಆಗುತ್ತೆ. ಮತ್ತು ಇವತ್ತು ಮಿಥುನ ರಾಶಿಯವರು ಏನಪ್ಪ ಮಾಡಬೇಕು, ಸಣ್ಣ ರೆಮಿಡಿ ಅಂತಂದರೆ ಏನಿಲ್ಲ, ತುಳಸಿ ಗಿಡವನ್ನು ನಿಮ್ಮ ಮನೇಲಿ ತುಳಸಿ ಗಿಡ ಇಲ್ಲ ಅಂತಂದರೆ ಇವತ್ತೊಂದು ತುಳಸಿ ಗಿಡ ತೊಗೊಂಡು ಬನ್ನಿ. ಅಥವಾ ತುಳಸಿಯನ್ನು ಯಾವುದಾದ್ರೂ ನಿಮ್ಮ ಮನೆ ಹತ್ರ ಇರೋ ಇಷ್ಟ ದೇವರಿಗೆ, ನಿಮ್ಮ ಮನೆ ದೇವರಿಗೆ ತಂದು ತುಳಸಿ ಹಾಕ್ಕೋಬೋದು. ನಿಮ್ಮ ಮನೇಲಿ ಒಂದು ಫೋಟೋಗೆ ತುಳಸಿಯನ್ನು ತೊಗೊಂಡು ಬಂದು ಹಾಕಿ. ಯಾಕಂದರೆ ಇವತ್ತು ತುಳಸಿ ಸ್ಪರ್ಶ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಅಕಸ್ಮಾತ್ ನಿಮ್ಮ ಮನೇಲಿ ತುಳಸಿ ಇದೆಯಾ, ನಿಮ್ಮ ಮನೇಲೂ ತುಳಸಿ ಇದೆ, ದೇವರು ನಿಮ್ಮ ತುಳಸಿ ಪಾಟಿದೆ, ಯಾರಿಗಾದ್ರೂ ಒಂದು ಚಿಕ್ಕ ಒಂದು ತುಳಸಿ ಗಿಡವನ್ನು ಕೊಡಿಸಿ, ಅದು ಮಾತ್ರ ತುಂಬ ಎಕ್ಸಲೆಂಟ್ ಪಾಸಿಟಿವ್ ರಿಸಲ್ಟು ನಿಮಗೆ ಕೊಡುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಯಾರಿಗಾದ್ರೂ ಒಂದು ತುಳಸಿ ಗಿಡ ಕೊಡಿಸಿದ್ರೆ ತುಂಬ ಚೆನ್ನಾಗುತ್ತೆ. ಅದೇನು ತುಂಬ ಖರ್ಚೇನಾಗೋದಿಲ್ಲ. ಮತ್ತು ಅದು ಬೆಳೀತಾ ಇರುತ್ತಲ್ವ, ನೀವು ಯಾರಿಗಾದ್ರೂ ಕೊಟ್ಟಾಗ ಅದನ್ನು ಒಂದು ಪಾಟಲ್ಲಿಟ್ಟು ಬೆಳೆಸ್ತಾ ಇರ್ತಾರೆ. ಆ ಬೆಳೆಯೋ ರೀತಿ ಕೂಡ ನಿಮಗೆ ತುಂಬ ಚೆನ್ನಾಗಾಗುತ್ತೆ, ತುಂಬ ವೃದ್ಧಿ ಆಗುತ್ತೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ವಿಶೇಷ ಲಾಭ ಅಂತ ಹೇಳ್ಬೋದು. ಯಾಕಂದರೆ ನೋಡಿ, ಕಟಕ ರಾಶಿಯಲ್ಲೇ ಬುಧ ಶುಕ್ರ ಇರ್ತಾರೆ. ಶುಕ್ರ ಮತ್ತು ಬುಧ ರಾಶಿಯಲ್ಲಿ ಲಾಭವನ್ನು ತಂದುಕೊಡ್ತಾರೆ. ಯಾಕಂದರೆ ರಾಶಿಯಾಧಿಪತಿ ಚಂದ್ರ 4ರಲ್ಲಿ ತಾಯಿ ಜೊತೆ ಕೂಡ ಒಡನಾಟ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಕಟಕ ರಾಶಿಯವ್ರಿಗೆ ತಾಯಿಯಿಂದ ಏನಾದರೂ ಲಾಭ ಆಗೋದಿರ್ಬೋದು, ಅಥವಾ ನೀವು ತಾಯಿಗೆ ಏನಾದರೂ ಕೊಡಿಸೋದಾಗಿರ್ಬೋದು. ಹೀಗೆ ಏನೂ ಇಲ್ಲ ಅಂತಂದರೆ ನೀವೇ, ಯಾಕಂದರೆ ತಾಯಿ ಜೊತೆ ಚೆನ್ನಾಗಿರ್ತೀವಿ ಅಂತಂದರೆ ಒಂದೆರಡು ಮಾತು ತಾಯಿ ಜೊತೆ ಕುತ್ಕೊಂಡು ಮಾತಾಡಿ, ಅದು ನಿಮಗೆ ಎಲ್ಲೋ ಒಂದು ಕಡೆ ಪಾಸಿಟಿವ್ನ ಕೊಡುತ್ತೆ. ಹಾಗೆ ತಾಯಿ ಜೊತೆ ಏನಾದರೂ ಡಿಸ್ಕಸ್ ಮಾಡಿ, ಇಲ್ಲ ಅವ್ರ ಕೈಯಿಂದ ಒಂದು 10 ರೂಪಾಯಿ ಈಸ್ಕೊಳ್ಳಿ ನಿಮಗೆ, ಅಥವಾ ಅವ್ರ ಹತ್ರ ಇಲ್ವಾ ಕೆಲವು, ಯಾಕಂದರೆ ಎಲ್ಲರ ಮನೇಲೂ ಇರೋರೇ ಇರೋದಿಲ್ಲ, ನೀವೇ ಒಂದು 10 ರೂಪಾಯಿ ಅವ್ರ ಕೈ ಕೊಡಿ, ಏನಾದರೂ ಇಟ್ಕೊಳ್ಳಿ, ಏನಾದರೂ ಟಿಫನ್ ಮಾಡಿ, ಏನೋ ಒಂದಕ್ಕೆ ಒಂದು 10 ರೂಪಾಯಿ ಕೊಡಿ, ಇಲ್ಲ ಅವ್ರಿಗೊಂದು ಸ್ವೀಟು ಏನಾದರೂ ಕೊಡಿಸಿ, ತುಂಬ ಒಳ್ಳೆಯದಾಗುತ್ತೆ ಕಟಕ ರಾಶಿಯವ್ರಿಗೆ. ಯಾಕಂದರೆ ಇವತ್ತಿನ ದಿನ ತುಂಬ ನಿಮ್ಮದೇ ಡೇ ಅಂತ ಹೇಳ್ತೀನಿ ಕಟಕ ರಾಶಿಯವ್ರಿಗೆ. ಯಾಕಂದರೆ ಎರಡನೇ ಮನೇಲಿ ಸೂರ್ಯ ಮತ್ತು ಕೇತು ಇರ್ತಾರೆ, ಹಾಗಾಗಿ ಧನಸ್ಥಾನದಲ್ಲಿ ಸೂರ್ಯ ಸ್ವಂತ ಮನೇಲಿರೋದು ತುಂಬ ಲಕ್ಕು ಕಟಕ ರಾಶಿಯವ್ರಿಗೆ. ಹಾಗೆ ನೋಡಿ, ಇವತ್ತು ಚಂದ್ರನನ್ನು ನೋಡಿ ಖುಷಿ ಪಡಿ ಅಂತ ಹೇಳ್ತೀನಿ. ಸಾಯಂಕಾಲ ಚಂದ್ರ, ಯಾಕಂದರೆ ನಿನ್ನೆ ಹಬ್ಬದ ದಿನ ಚಂದ್ರನ ನೋಡಬಾರ್ದು ಅಂತ ಇತ್ತು, ಬಟ್ ಇವತ್ತು ನೋಡ್ಬೋದು. ಸೊ ಹಾಗಾಗಿ ಇವತ್ತು ರಾತ್ರಿ ಚಂದ್ರ ಕಾಣಿಸಿದ್ರೆ ನೋಡಿ ಹ್ಯಾಪಿಯಾಗಿ ನಮಸ್ಕಾರ ಮಾಡಿ, ಅಥವಾ ಏನಾದರೂ ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೆ, ಬ್ಲೆಸ್ಸಿಂಗ್ ಇದ್ದರೆ ಅದನ್ನು ಚಂದ್ರನ ನೋಡ್ಕೊಳ್ತಾ ನೀವು ಅದನ್ನು ರಿವೀಲ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ನಿಮ್ಮ ಕೆಲಸ ಕಾರ್ಯ ಆಗುತ್ತೆ ಅಂತ ಹೇಳ್ತೀನಿ. ಸೊ ಕಟಕ ರಾಶಿ. ಆಮೇಲೆ ಸಿಂಹ ರಾಶಿ ನೋಡಿ, ಸಿಂಹ ರಾಶಿ ಮುಂದಿನ ರಾಶಿ ಸಿಂಹರಾಶಿ. ಇವತ್ತಿನ ದಿನ ಸಿಂಹ ರಾಶಿಯಲ್ಲಿ ಸೂರ್ಯ ಇದ್ದು ಜೊತೆಗೆ ಕೇತು ಇರೋದ್ರಿಂದ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಾಗುತ್ತೆ. ಆದರೆ ಮೈಯಲ್ಲಿ ದೇಹದಲ್ಲಿ ಸ್ವಲ್ಪ ಆಲಸ್ಯ ಜಾಸ್ತಿ ಆಗುತ್ತೆ, ಉಷ್ಣಾಂಶ ಜಾಸ್ತಿ ಆಗ್ಬೋದು. ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಇಲ್ಲ ತಲೆನೋವು ಬರೋದು, ಇಲ್ಲ ಕಣ್ಣು ನೋವು ಬರೋದು, ಇದೆಲ್ಲ ಕೂಡ ಸಿಂಹರಾಶಿಯವ್ರಿಗೆ ಇವತ್ತಾಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ದುಡ್ಡನ್ನು ಕೂಡ, ಯಾಕಂದರೆ ಬುಧ ಮತ್ತು ಶುಕ್ರ 12ನೇ ಮನೇಲಿರ್ತಾರೆ. ಯಾಕಂದರೆ 3ನೇ ಮನೆ ಶುಕ್ರ ಮತ್ತು 2ನೇ ಮನೆ ಧನಸ್ಥಾನದ ಬುಧ 12ನೇ ಮನೆಗೆ ಬಂದಿರೋದು ಎಲ್ಲೋ ಒಂದು ಕಡೆ ದುಡ್ಡನ್ನು ಕಳ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ದುಡ್ಡನ್ನು ಕಳ್ಕೊಳ್ಳೋದು ಅಂತಂದರೆ ಮೋಸ ಹೋಗ್ತೀರಾ, ನಿಮಗೆ ಗೊತ್ತಿಲ್ದಿರಾನೆ ಏನೋ ಬೈ ಮಾಡ್ತೀರಾ, ಅದಕ್ಕೆ ಎಕ್ಸ್ಟ್ರಾ ಕೊಡೋದು, ಇನ್ನೊಂದು ಕಡೆ ಕೇಳಿದಾಗ ಕಮ್ಮಿ ಇರೋದು, ಇದು ಸಣ್ಣ ಸಣ್ಣ ರೆಮಿಡೀಸು. ಈ ರೀತಿ ದೊಡ್ಡ ಮಟ್ಟದಲ್ಲಿ ಕೂಡ ದುಡ್ಡನ್ನು ಕಳ್ಕೊಳ್ಳೋ ಅಂಥದ್ದು, ದುಡ್ಡನ್ನು ಲಾಸ್ ಮಾಡ್ಕೊಳ್ಳೋದು ಕೂಡ ಆಗಿರುತ್ತೆ ಸಿಂಹರಾಶಿಯವ್ರಿಗೆ. ಸೊ ಅದನ್ನು ಸ್ವಲ್ಪ ಏನಾದರೂ ತೊಗೋಬೇಕಾದ್ರೆ, ಯಾಕಂದರೆ ಮೋಸದಿಂದ ಇದು ದುಡ್ಡನ್ನು ಲಾಸ್ ಮಾಡ್ಕೊಳ್ಳೋದು. ಯಾರೋ ಏನೋ ನಮ್ಗೆ ಹೇಳ್ತಾರೆ, ನೈಸಾಗಿ ಮಾತಾಡ್ಬಿಡ್ತಾರೆ, ಅವ್ರಿಗೆಲ್ಲೋ ದುಡ್ಡು ಕೊಟ್ಬಿಡೋದಾಗಿರ್ಬೋದು, ಅಥವಾ ಏನೋ ತಗೊಳ್ಳಿ ಅಂತ ಇವಾಗೆಲ್ಲ ವ್ಯಾಪಾರಸ್ಥರು ನೋಡಿದಾರಲ್ಲ. ಯಾಕಂದರೆ 2ನೇ ಮನೆ ಬುಧ ನಿಮಗೆ 12ನೇ ಮನೇಲಿ ಹೋದಾಗ ಏನೋ ತೊಗೊಳಕ್ಕೆ ಹೋದಾಗ ತುಂಬ ಕೇರ್ಫುಲ್ ಆಗಿರಿ, ಒಂದಕ್ಕೆ 2 ಸತಿ ವಿಚಾರಿಸಿ, ಅದರಲ್ಲೂ ಕೂಡ ನೀವು ಮೋಸ ಹೋಗ್ಬೋದು. ಅದನ್ನು ಇವತ್ತು ನೋಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಸಿಂಹರಾಶಿಯವರು ಏನೂ ಇಲ್ಲ, ಸೂರ್ಯ ಅದೇ ನಿಮ್ಮ ಮನೇಲೇ ಇರೋದ್ರಿಂದ, ರಾಶಿಯಲ್ಲೇ ಸೂರ್ಯ ಇರೋದ್ರಿಂದ ಸಿಂಹರಾಶಿಯವರು ಸೂರ್ಯನಿಗೆ ನಮಸ್ಕಾರ ಮಾಡ್ಬೋದು, ಅಥವಾ ಗೋಧಿಯನ್ನು ಕೂಡ ದಾನ ಮಾಡ್ಬೋದು. ಅಕಸ್ಮಾತ್ ಆಗಿಲ್ವಾ, ಗೋಧಿಯ ಪದಾರ್ಥವನ್ನು ಮಾಡಿಕೊಂಡು ನೀವೇ ಕೂಡ ತಿನ್ಬೋದು. ಯಾಕಂದರೆ ಇವತ್ತಿನ ಒಂದು ದಿನದಲ್ಲಿ ಏನೂ ಆಗಿಲ್ಲ ಅಂತಂದರೆ ಒಂದಿಡೀ ಗೋಧಿಯನ್ನು ನೀವು ಎಲ್ಲೋ ನಿಮ್ಮ ಕಡೆ ನಿಮ್ಮ ಪಕ್ಷಿಗಳಿಗೆ, ಪಾರಿವಾಳಗಳಿಗೆ ಎಲ್ಲೋ ಒಂದು ಕಡೆ ಗೋಧಿನ ಸ್ಪ್ಲಿಟ್ ಮಾಡಿದ್ರೆ ಯಾವಾಗೋ ಒಂದು ಸತಿ ಬಂದು ತಿನ್ಕೊಳ್ತವೆ. ನಿಮ್ಮ ಟೆರೆಸ್ ಮೇಲೆ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಒಂದಿಡೀ ಗೋಧಿಯನ್ನು ತೊಗೊಂಡೋಗಿ ಹಾಕಿ ತುಂಬ ಒಳ್ಳೆಯದಾಗುತ್ತೆ. ಗೋಧಿಯನ್ನು ತಂದು ನಿಮ್ಮ ಮನೇಲಿ ಸ್ಟಾಕ್ ಇಟ್ಕೊಂಡ್ರು ತುಂಬ ಚೆನ್ನಾಗಾಗುತ್ತೆ. 1 kg 2 kg ಯಾವಾಗಲೂ ಗೋಧಿ ತಂದು ಇಟ್ಕೊಳ್ಳಿ. ಈ ಥರ ರೆಮಿಡಿ ಹೇಳಿದಾಗ ನಿಮ್ಮ ಮನೆಯಲ್ಲಿ ಸ್ಟಾಕ್ ಇಟ್ಟಿರೋಂಥ ಗೋಧಿಯನ್ನೇ ನಿಮ್ಮ ಕೈಯಾರ ಎತ್ತು ನೀವು ಹೊರಗಡೆ ಹಾಕಿದಾಗ ತುಂಬ ಚೆನ್ನಾಗಾಗುತ್ತೆ. ಮುಂದಿನ ರಾಶಿ ನೋಡಿ.
ಮೇಡಮ್, ಮುಂದಿನ ರಾಶಿ ನೋಡೋಣ. ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ.
ಓಕೆ.
ಹಲೋ ಹಲೋ,
ನಮಸ್ತೆ, ನಾವು ಮೈಸೂರು ಹತ್ರ ಕಾಮನ್ಕೆರೆ ಹುಂಡಿ ಅಂತ.
ಸರಿ, ಓಕೆ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮೊಮ್ಮಗು ಹುಟ್ಟೈತೆ 19ನೇ ತಾರೀಕು 8ನೇ ತಿಂಗಳು
ಹಾಂ,
2025. ಅದ್ರದ್ದು ಭವಿಷ್ಯ ಹೆಂಗೆ ಅಂತ ಕೇಳೋಣ.
ಸರಿ, ಓಕೆ. 19.
ನಿಮ್ಮ ಮೊಮ್ಮಗುವಿನ ಡೇಟ್ ಜಾತಕ ಕೇಳಬೇಕಾ ಸರ್?
ಹಾಂ, ಅದು ಬಗ್ಗೆ ಹೆಂಗೆ ಈಗ 19ನೇ ತಾರೀಕು ಹುಟ್ಟಿರೋದು.
19ನೇ ತಾರೀಕು ಸೂಪರ್ ಡೇ ಇತ್ತಲ್ಲ ಸರ್, ಒಳ್ಳೆ ದಿನ ಹುಟ್ಟಿದೆ.
ಹಾಂ, 19ನೇ ತಾರೀಕು ಮಧ್ಯಾಹ್ನ 2 ಗಂಟೆ 50 ನಿಮಿಷದಲ್ಲಿ.
2:50
ಹಾಂ, 2 ಗಂಟೆ 50 ನಿಮಿಷ.
ಮಧ್ಯಾಹ್ನನಾ?
ಹಾಂ, ಮಧ್ಯಾಹ್ನ.
ಮಿಥುನ ರಾಶಿ, ಆರಿದ್ರ ನಕ್ಷತ್ರ ಬರುತ್ತೆ.
ಸರ್, ಟಿವಿ ನೋಡ್ಕೊಂಡು ಮಾತಾಡಬೇಡಿ, ವಾಲ್ಯೂಮ್ ಕಮ್ಮಿ ಇಟ್ಟು ಮಾತಾಡಿ.
ಹಾಂ ಹಾಂ, ಸರಿ ಮೇಡಮ್.
ಹೇಳಿ.
ತುಂಬ ಜಾತಕ ತುಂಬ ಚೆನ್ನಾಗಿದೆ ಸರ್. ನೋಡಿ, 3ನೇ ಮನೇಲಿ ರಾಹು, 4ನೇ ಮನೇಲಿ ಶನಿ, ಆದರೆ 7ನೇ ಮನೇಲಿ ಚಂದ್ರ, ಗುರು, ಶುಕ್ರ ಇರ್ತಾರೆ ನಿಮ್ಮ ಮಗುವಿಗೆ, ನಿಮ್ಮ ಮೊಮ್ಮಗುಗೆ. ಹಾಗೆ ನೋಡಿ, 7 8ರಲ್ಲಿ ಬುಧ, 9ರಲ್ಲಿ ಸೂರ್ಯ ಕೇತು, 10ರಲ್ಲಿ ಕುಜ ಇರ್ತಾರೆ. ಸೊ ಆ ನಿಮ್ಮ ಮಗು ತುಂಬ ಒಳ್ಳೆ ಒಂದು ಜಾತಕ ಟೈಮಲ್ಲಿ ಹುಟ್ಟಿದೆ. ಟೈಮು ಅನ್ನೋದಕ್ಕಿಂತ ಒಳ್ಳೆ ಡೇ ಅಂತ ಹೇಳ್ಬೋದು. ಆವತ್ತಿನ ದಿನ ತುಂಬ ಸ್ಪೆಷಲ್ ಅಂತ ಹೇಳ್ತಾ ಇದೆ, ತುಂಬ ಸೂಪರು. ಮತ್ತು ನೋಡಿ, ಆ ಮಗುಗೆ ರಾಹು ದಶೆಯಲ್ಲಿ ಹುಟ್ಟಿರುತ್ತೆ. ಸೊ ರಾಹು ಆದಮೇಲೆ ಗುರು ದಶೆ ಬರುತ್ತೆ 2033ರಿಂದ ಸೂಪರ್ ಅಂತ ಹೇಳ್ಬೋದು. 2030ರಿಂದ 2049ರವರೆಗೂ ತುಂಬ ಟೈಮ್ ಚೆನ್ನಾಗಿದೆ. ಯಾಕಂದರೆ ಮಗು ಬಂದು ನಿಮಗೆ ಲಗ್ನ ಬಂದು ಧನುರ್ ಲಗ್ನ ಆಗಿರುತ್ತೆ. ಹಾಗಾಗಿ ರಾಶಿ ಬಂದು ಮಿಥುನ ರಾಶಿ ಆಗಿರುತ್ತೆ. ಮಗು ಜಾತಕ ಚೆನ್ನಾಗಿದೆ ಸರ್. ನೀವೇನಾದರೂ ಹೆಸರು ಇಡಿಸ್ಕೊಳ್ಬೇಕು, ಇನ್ನು ಹೆಸರಿಟ್ಟಿಲ್ಲ ಅಂತಂದರೆ ಡೇಟ್ ಆಫ್ ಬರ್ತ್ ಪ್ರಕಾರ ನಿಮ್ಮ ಮಗು ಹುಟ್ಟಿರೋ ಡೇಟ್ಗೆ ಟ್ಯೂನ್ ಮಾಡಿಸ್ಕೊಂಡು ಹೆಸರಿಟ್ಕೊಳ್ಳಿ. ಅದರಲ್ಲೂ ತುಂಬ ಪಾಸಿಟಿವ್, ಯಾಕಂದರೆ ಜಾತಕ ತುಂಬ ಚೆನ್ನಾಗಿರೋದ್ರಿಂದ ಪಾಸಿಟಿವ್ ನೇಮ್ ಇಡಿಸ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಮಗು ಡೆವಲಪ್ಮೆಂಟು ತುಂಬ ಚೆನ್ನಾಗಿದೆ. ವಿದ್ಯಾಭ್ಯಾಸ ಆಗಿರ್ಬೋದು, ಕೆರಿಯರ್ ಆಗಿರ್ಬೋದು, ಮತ್ತು ಆಸ್ತಿ ಪಾಸ್ತಿ ಎಲ್ಲ ತುಂಬ ಚೆನ್ನಾಗಿ ಕೇಳ್ಕೊಂಬಂದಿದೆ. ಮಗು ಹುಟ್ಟಿದ ಮೇಲೆ ಅವ್ರ ಮನೆಯವ್ರು ಕೂಡ ಏನಾದರೂ ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ಎಲ್ಲವೂ ಸಿಕ್ಕತ್ತೆ ಅವ್ರ ಪೇರೆಂಟ್ಸ್ಗೆ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಕರೆ ಕಟ್ಟಾಗಿದೆ. ಮುಂದಿನ ರಾಶಿ ನೋಡ್ತಾ ಹೋಗೋಣ. ಕನ್ಯಾ ರಾಶಿ ಮುಂದಿನ ರಾಶಿ.
ಕನ್ಯಾ ರಾಶಿ ನೋಡಿ, ಮುಂದಿನ ರಾಶಿ ಕನ್ಯಾ ರಾಶಿ
Hello hello hello.
ತಗೊಂಡಿದ್ದಾರೆ.
ಹಾಂ ಮೇಡಮ್, ಮೇಡಮ್ ಹೇಳಿ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಸಿರ್ಸಿಯಿಂದ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು? ಟಿವಿ ನೋಡಿ ಮಾತಾಡಬೇಡಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಚೂರು ಜೋರಾಗಿ ಮಾತಾಡೋಕೆ ಹೇಳಿ.
ಸಿರ್ಸಿಯಿಂದ.
ಓಕೆ, ಟಿವಿ ನೋಡಿ ಮಾತಾಡಬೇಡಿ. ಮತ್ತೆ ಯಾರ ಬಗ್ಗೆ ಕೇಳಬೇಕಿತ್ತು?
ಇಲ್ಲಿ ನಮ್ಮ ಮನೆಯಲ್ಲಿ ತುಂಬ ತೊಂದರೆ ಇದೆ ಮನೆ ಬಗ್ಗೆ.
ಮನೆ ಬಗ್ಗೆ.
ಏನು ತೊಂದರೆ ಇದೆ ಅಮ್ಮ?
ಹಾಂ, ತುಂಬ ಕಷ್ಟ, ಏನು ಒಂದಲ್ಲ ಒಂದು ಕಷ್ಟ.
ಹಾಂ,
ಮನೆಯವರು ಮನೆಯಲ್ಲಿ ತುಂಬ ಕಷ್ಟ ಮೇಡಮ್.
ಕೆಲಸ ಕಳ್ಕೊಂಡಿದ್ದಾರಾ ಏನು?
ಹಾಂ, ಕೆಲಸಕ್ಕೂ ಹೋಗ್ತಾ ಇಲ್ಲ, ಬಿದ್ದು ಕಾಲು ಪೆಟ್ಟು ಮಾಡಿಕೊಂಡು ಒಂದಲ್ಲ ಒಂದು ತೊಂದರೆ.
ಏನು ರಾಶಿ ಅವ್ರದ್ದು? ಅವ್ರ ರಾಶಿ ಏನಿದೆ?
ಅವ್ರ ರಾಶಿ ಕನ್ಯಾ ರಾಶಿ, ಅವ್ರು ಹುಟ್ಟಿದ ಡೇಟ್ ಎಲ್ಲ ಗೊತ್ತಿಲ್ಲ.
Okay okay okay.
ಹಾಂ ಹಾಂ
ನೋಡಿ, ಕನ್ಯಾ ರಾಶಿ, ಕನ್ಯಾ ರಾಶಿಗೆ ನೇರ ಶನಿ ದೃಷ್ಟಿ, ಕುಜನ ದೃಷ್ಟಿ ನೇರ ಇರೋದ್ರಿಂದ ಈ ಥರ ಪ್ರಾಬ್ಲಮ್ಮು, ಆಕ್ಸಿಡೆಂಟ್ ಆಗೋದಿರ್ಬೋದು, ಕೆಲಸ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ಜಾಗನೇ ಕಳ್ಕೊಳ್ಳೋದಾಗಿರ್ಬೋದು, ಮನೆ ಮಠ ಮಾರ್ಕೊಳ್ಳೋವಂಥ ಪರಿಸ್ಥಿತಿ ತುಂಬ ಬಂದಿರುತ್ತೆ.
ಹಾಂ ಹಾಂ.
ಯಾಕಂದರೆ ಶನಿ ದೃಷ್ಟಿ ಕುಜನ ದೃಷ್ಟಿ ನೇರ ನೇರ ಇರುತ್ತೆ, ಹಾಗಾಗಿ ರಾಶಿ ಮೇಲೆ ಶನಿ ದೃಷ್ಟಿ ಬಿದ್ದಿರುತ್ತೆ. ಸೊ ಏನಿಲ್ಲ, ನೀವು ನಿಮ್ಮ ಕಷ್ಟ ಪರಿಹಾರ ಆಗಬೇಕು ಅಂತಂದರೆ ನಮ್ಮ ನಂಬರ್ಗೆ ಕರೆ ಮಾಡಿ ಅಮ್ಮ. ನಮ್ಮಲ್ಲಿ ಸಿಕ್ಕುವಂಥ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ. ಅದರಲ್ಲೂ ತುಂಬ ನಿಮ್ಮ ಕಷ್ಟ ಏನಿರುತ್ತೆ ಅದನ್ನು ದೇವ್ರ ಮನೇಲಿಟ್ಟು ಭಕ್ತಿಯಿಂದ ಪೂಜೆ ಮಾಡಿ, ಅದಕ್ಕೆ ಹಾಲು ಅಭಿಷೇಕ ಮಾಡಿ, ನೀರಲ್ಲಿ ಅಭಿಷೇಕ ಮಾಡಿ. ಖಂಡಿತವಾಗ್ಲೂ ನೀವೇನು ನಿಮ್ಮ ಕಷ್ಟ ಪರಿಹಾರ ಆಗ್ತಾ ಹೋಗುತ್ತೆ. ಫೈನಾನ್ಸ್ ಪ್ರಾಬ್ಲಮ್ ಅಂತಂದರೆ ನಾವು ಕೊಡುವಂತಹ ಫೈನಾನ್ಸ್ ಸ್ಟೋನನ್ನು ಖಂಡಿತವಾಗ್ಲೂ ನೀವು ಮನೇಲಿ ಇಟ್ಕೊಂಡ್ರೆ ಎಲ್ಲೋ ಒಂದು ಕಡೆ ನಿಮಗೆ ಬ್ಲಾಕ್ ಆಗಿರೋ ಅಮೌಂಟ್ ಆಗಿರ್ಬೋದು, ಅಥವಾ ನಿಮ್ಮ ಕೆಲಸ ಹುಡ್ಕೊಂಡು ಬರುತ್ತೆ, ಕೆಲಸದಿಂದ ಅಲ್ಪ ಸ್ವಲ್ಪ ನೀವು ಕೋರ್ಕೊಳ್ತೀರಾ ಅಂತ ಹೇಳ್ತೀನಿ. ನಮ್ಮ ನಂಬರ್ಗೆ ಕರೆ ಮಾಡಿ ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ ನಿಮಗೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಬೆಂಗಳೂರಿಂದ ಮಾತಾಡ್ತಾ ಇದ್ದೀವಿ. ನನ್ನ ಹೆಸರು ಸುಮಿತ್ರಾ ಅಂತ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ.
26/6/76.
76.
26/6/1976. ಓಕೆ,
ಹಾಂ,
ಹುಟ್ಟಿದ ಸಮಯ?
ಟೈಮ್ ಹೇಳಿ
ಸಮಯ ಸರಿಯಾಗಿ ಗೊತ್ತಿಲ್ಲ. ಮಂಗಳವಾರ 10:15 ಅಂತ ನಮ್ಮ ತಾಯಿಯವ್ರು ಹೇಳಿದ್ರು, ಅವರು ಇವಾಗಿಲ್ಲ.
ಬೆಳಗ್ಗೆನಾ ರಾತ್ರಿನಾ?
ಬೆಳಿಗ್ಗೆ.
ಬೆಳಗ್ಗೆ 10:15. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ ಮಾತಾಡಿ.
ಮೇಡಮ್. ನೀವು ಹೇಳಿ ಡೇಟ್.
ಅಂದರೆ ನನ್ನ ಬಗ್ಗೆನೇ.
ನಮಸ್ತೆ ಮೇಡಮ್, ನೀವು ಹೇಳಿ ಡೇಟ್ಗೆ ಮಂಗಳವಾರ ಬರ್ತಿಲ್ಲ, ಶನಿವಾರ ಬರ್ತಿದೆ.
ಹಾಂ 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 ಹೇಳಿ.
26ನೇ ತಾರೀಕು ಜೂನು 1976 ಶನಿವಾರ ಬರುತ್ತೆ.
ಹಾಂ
ಓಕೆ, ನಿಮ್ಮ ಡೇಟು ಸ್ವಲ್ಪ ನೋಡ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ.
ಹಾಂ,
ನಿಮ್ಮ ರಾಶಿ ಯಾವುದಿದೆ ಗೊತ್ತಿದೆಯಾ ನಿಮಗೆ? ರಾಶಿ ಯಾವುದು?
ಕುಂಭರಾಶಿ ಅಂತ ಹೇಳ್ತಾರೆ ಮೇಡಮ್.
ನೋಡಿ, ಕುಂಭರಾಶಿಯವ್ರಿಗೆ
ಸುಮಿತ್ರಾ ಕುಂಭರಾಶಿ, ಶತಾಭಿಷ ನಕ್ಷತ್ರ ಅಂತ.
ಓಕೆ ಓಕೆ, ಕುಂಭರಾಶಿಯವ್ರಿಗೆ ಟೈಮು ಚೆನ್ನಾಗಿದೆ. ಆದರೆ ಎಲ್ಲೋ ಒಂದು ಕಡೆ ಯಾಕಂದರೆ ಕುಂಭರಾಶಿಯವ್ರಿಗೆ ನೋಡಿ ಕುಜ 6, 7, 8ನೇ ಮನೆಗೆ ಬಂದುಬಿಟ್ಟಿರ್ತಾನೆ. 8ನೇ ಮನೇಲಿ ಕುಜ ಇರೋದ್ರಿಂದ ಎಲ್ಲೋ ಒಂದು ಕಡೆ ಕಿರಿಕಿರಿ, ಜಗಳ, ಏನೇ ಕೆಲಸ ಮಾಡೋಕ್ಕೋದ್ರೂ ಸ್ವಲ್ಪ ಅಪ್ಸೆಟ್ ಆಗ್ತಾ ಇರುತ್ತೆ. ಮತ್ತು ಕೋರ್ಟು ಕೇಸು ಯಾವುದಾದ್ರೂ ಹಳೇದಿದ್ರೆ ಅದು ರಿವೀಲ್ ಆಗೋದಿರ್ಬೋದು. ಮನೆಯಲ್ಲಿ ಗಂಡ ಹೆಂಡತಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಯಾಕಂದರೆ ರಾಹು ರಾಶಿಯಲ್ಲೇ ಇರೋದ್ರಿಂದ ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಾ ಇರುತ್ತೆ. ಮತ್ತು ನೀವು ಅದಕ್ಕೆ ಅಂತ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಮೇನ್ ಪ್ರಾಬ್ಲಮ್ ಏನು ಹೇಳಿ, ಸಮಸ್ಯೆ?
ಅದು ಮನೆಯಲ್ಲಿ ಸ್ವಲ್ಪ ತೊಂದರೆ ಇದೆ, ಏನೇ ಕೆಲಸ ಮಾಡಿದ್ರೂ ಕೈ ಬಾಯಿ ಅಂತ ಇಲ್ಲ.
ಹಾಂ ಹಾಂ
ದುಡ್ಡಿದ್ದು ಸ್ವಲ್ಪ ಪ್ರಾಬ್ಲಮ್ಮು, ಕೆಲ್ಸದ ಕಡೆ ಹೋದರೆ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಕೇಳಿದೆ.
ಹ್ಞೂ ನೀವು ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಹ್ಞೂ
ಇವಾಗ ಅವರು ನಮ್ಮ ಯಜಮಾನ್ರಿಗೆ ಸ್ವಲ್ಪ ಹುಷಾರಿಲ್ದಿರಂಗಾಗಿ ಕೆಲಸ ಬಿಟ್ಟೆ ನಾನು.
ಕೆಲಸ ಬಿಟ್ಟಿದ್ದೀರಾ, ಓಕೆ.
ಮತ್ತೆ ಕೆಲ್ಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಸಿಗುತ್ತಾ ಇಲ್ವಾ ಅಂತ ಕೇಳಬೇಕಾಗಿತ್ತು, ಮುಂದೆ ಹೆಂಗಿರುತ್ತೆ ನಮ್ಮ ಜೀವನ?
ಹ್ಞೂ ಹ್ಞೂ ಕೆಲಸ ಸಿಕ್ಕತ್ತೆ.
ಹಾಂ
ನೀವೇನಿಲ್ಲಮ್ಮ, ನಮ್ಮ ನಂಬರ್ಗೆ ಕರೆ ಮಾಡಿ. ನೀವೆಲ್ಲೇ ಇದ್ದರೂ ಆನ್ಲೈನ್ ಮುಖಾಂತರ ಕೂಡ ನೀವು ತಗೊಳ್ಬೋದು. ನಮ್ಮಲ್ಲಿ ಒಂದು ಬ್ರೇಸ್ಲೆಟ್ ಸಿಕ್ಕತ್ತೆ, ಈ ಥರ ಕೈಗೆ ಹಾಕೊಳ್ಳೋವಂಥ ಬ್ರೇಸ್ಲೆಟು.
ಹಾಂ.
ನಿಮ್ಮ ಕೆಲಸಕ್ಕೆ, ಕಾರ್ಯಕ್ಕೆ, ನಿಮ್ಮ ಮೇಯ್ನು ನಿಮ್ಮ ಮನೆ ತೊಂದರೆಗೆ, ಒಂದು ಸಣ್ಣ ಒಂದು ಸ್ಟೋನ್ ಕೊಡ್ತೀವಿ. ಅದನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ನೀವೇನು ಹೇಳಿದ್ದೀರಾ ಈ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ. ಈ ಬ್ರೇಸ್ಲೆಟ್ ನೀವು ಕೈಗೆ ಹಾಕ್ಕೊಂಡಿದ್ದೆ ಆಗಿದ್ದಲ್ಲಿ ಯಾವುದಾದ್ರೂ ಒಂದು ಕೆಲಸ ನಿಮಗೆ ಒಂದು ಸಣ್ಣ ಪುಟ್ಟ ಕೆಲಸ ಕೂಡ ನಿಮಗೆ ಸಿಕ್ಕುತ್ತೆ. ಅದರಿಂದ ಎಲ್ಲೋ ಸ್ವಲ್ಪ ನಿಮಗೆ ನೀಡಾಗುತ್ತೆ, ಅದರಿಂದ ನಿರಾಳ ಆಗ್ತೀರಾ. ಹಾಗೆ ನೋಡಿ, ನಿಮ್ಮ ಮನೇಲಿ ವಾಸ್ತುಗೆ ಒಂದು ಸ್ಟೋನ್ ಕೊಡ್ತೀನಿ, ವಾಸ್ತುಗೋಸ್ಕರ ಸ್ಟೋನ್ ಇಟ್ಕೊಳ್ಳಿ. ಯಾಕಂದರೆ ನೀವು ಹೇಳ್ತಿರೋ ಪ್ರಕಾರ ನೋಡಿದಾಗ ಎಲ್ಲೋ ಒಂದು ಕಡೆ ನಿಮ್ಮ ಮನೇಲಿ ವಾಸ್ತು ಚೆನ್ನಾಗಿಲ್ಲ ಅನಿಸುತ್ತೆ. ಎಲ್ಲ ಪ್ರಾಬ್ಲಮ್ಮು ಒಂದೇ ಸತಿ ಬಂದಿದೆ ಅಂದರೆ ನಿಮ್ಮ ಜಾತಕ ಕೂಡ ವಿಮರ್ಶೆ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಟೈಮು, ಡೇಟ್ ಆಫ್ ಬರ್ತು ಇದಕ್ಕೆ ಮ್ಯಾಚ್ ಆಗ್ತಿಲ್ಲ ಇಲ್ವಾ, ನೀವೇನಾದರೂ ಒಂದು ಟೈಮು ಡೇಟ್ ಆಫ್ ಬರ್ತ್ ಅಂದರೆ ತೊಗೊಳ್ಬೋದು. ಅಥವಾ ನಿಮ್ಮ ಮನೇಲಿ ನಿಮ್ಮ ಮಕ್ಕಳದು ಡೇಟ್ ಆಫ್ ಬರ್ತ್ ಕೊಟ್ಟು ಅವ್ರ ಮೂಲಕ ಕೂಡ ನಿಮ್ಮ ಒಂದು ಭವಿಷ್ಯವನ್ನು ತಿಳ್ಕೊಳ್ಬೋದು. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ, ನೀವು ನಮ್ಮ ಸಂಸ್ಥೆ ಕರೆ ಮಾಡಿ ಮತ್ತು ನಿಮ್ಮ ಒಂದು ಜಾತಕವನ್ನು ತೋರಿಸ್ಕೊಳ್ಳಿ, ಇಲ್ಲ ನಿಮ್ಮ ಮಕ್ಕಳ ಜಾತಕವನ್ನು ತೋರಿಸ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಗೆ ಏನು ಬೇಕು ಪರಿಹಾರವಾಗಿ ನಾವು ಕೊಡುವಂಥ ಸ್ಟೋನ್ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಕೆಲಸ ಫಸ್ಟು ನೀವು ಕೆಲಸಕ್ಕೋಸ್ಕರ ತಗೊಳ್ಳಿ, ಕೆಲಸ ಸಿಕ್ಕತ್ತೆ ನಿಮಗೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ ಮೇಡಮ್,
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾನು ಟಿ ನರಸೀಪುರ ತಾಲೂಕಿಂದ ಮಾದೇವ BR Madeva ಅಂತ ಮಾತಾಡ್ತಾ ಇದ್ದೀನಿ.
ಓಕೆ ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ನಿಮ್ಮದು. Hello, date of birth ಹೇಳಿ.
Hello hello, ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಮೇಡಮ್.
ಇಲ್ಲ ಅಂದರೆ ರಾಶಿ ಹೇಳಿ. ನಿಮ್ಮ ರಾಶಿ ಏನಿದೆ ಸರ್?
ನಮ್ಮ ರಾಶಿ ಸಿಂಹ ರಾಶಿ ಇದೆ ಮೇಡಮ್.
ಹಾಂ ಹಾಂ, ಏನು ಮಾಡ್ತಾ ಇದ್ದೀರಾ ನೀವು?
ನಾನು ಕೆಲಸದಲ್ಲಿದ್ದೀನಿ ಮೇಡಮ್, ಕೆಲಸಕ್ಕೆ ಹೋಗ್ತಾ ಇದ್ದೀನಿ.
ಓಕೆ ಓಕೆ, ಏನು ಕೆಲಸ ಮಾಡ್ತಾಯಿದ್ದೀರಾ? ಗೌರ್ಮೆಂಟ್ ಜಾಬಾ?
KBನಲ್ಲಿದ್ದೀನಿ. ಹೌದು ಮೇಡಮ್.
ಸರ್, ಟಿವಿ ನೋಡಿ ಮಾತಾಡಬೇಡಿ, ವಾಲ್ಯೂಮ್ ಕಡಿಮೆ ಇಟ್ಟು ಮಾತಾಡಿ.
ಸೊ ಇವಾಗ ಸಿಂಹರಾಶಿಯವ್ರಿಗೆ ಕೆಲಸದಲ್ಲಿ ತುಂಬ ಒತ್ತಡ ಜಾಸ್ತಿ, ಕಿರಿಕಿರಿ ಜಾಸ್ತಿ ಆಗ್ತಾ ಇರುತ್ತೆ <clears throat> ಸಿಂಹರಾಶಿಯವ್ರಿಗೆ.
ಹಾಂ, ವಾಲ್ಯೂಮ್ ಕಮ್ಮಿ ಇಟ್ಟಿದ್ದೀನಿ ಮೇಡಮ್.
ಮತ್ತು ಕುಟುಂಬದಲ್ಲೂ ಅಷ್ಟೇ, ಕುಟುಂಬದಲ್ಲೂ ಸ್ವಲ್ಪ ಒಂಥರ ಕಿರಿಕಿರಿ, ಯಾರ ಹತ್ರ ಮಾತಾಡಿದ್ರು ತಪ್ಪು, ಏನಾದರೂ ಒಂದು ಮೀಟಿಂಗ್ ಮಾಡಿದ್ರೆ ಅದ್ರಲ್ಲಿ ನೀವೇ ಕೆಟ್ಟವರಾಗ್ತೀರಾ, ನಿಮ್ಮನ್ನು ದೊಡ್ಡ ಸ್ಥಾನದಲ್ಲಿ ನೋಡಿ ಎಲ್ಲೋ ಕೆಟ್ಟವ್ರ ಥರ ಮಾಡಿಬಿಡ್ತಾರೆ. ಇದೆಲ್ಲ ಸಿಂಹರಾಶಿಯವ್ರಿಗೆ ಇವಾಗ ಆಗ್ತಾ ಇದೆ. ನಿಮ್ಮ ಮೇನ್ ಪ್ರಾಬ್ಲಮ್ ಏನು ಸರ್?
ಆರೋಗ್ಯ ಸ್ಥಿತಿ ಸರಿ ಇಲ್ಲ. ಆಮೇಲೆ ಏನೋ ಒಂಥರ ಸಂಚಾರ ಅಲ್ಲ.
ನೋಡಿ, ಇವಾಗೂ ನೋಡಿ ಸಿಂಹರಾಶಿಗೆ ಸೂರ್ಯ ಮತ್ತು ಕೇತು ಇದ್ದಾರೆ. ಇವತ್ತು ಕೂಡ ನಿಮ್ಮ ದೇಹಾಲಸ್ಯ ತುಂಬ ಒತ್ತಡದಲ್ಲಿರುತ್ತೆ, ಆರೋಗ್ಯ ಸಮಸ್ಯೆ ಇರುತ್ತೆ. ಯಾಕಂದರೆ ಕೇತು ರಾಶಿಯಲ್ಲೇ ಇರೋದ್ರಿಂದ ಎಲ್ಲ ಒಂದು ಕಡೆ ಆರೋಗ್ಯ ಕೆಡುತ್ತೆ, ಸ್ಕಿನ್ ಪ್ರಾಬ್ಲಮ್ ಇರ್ಬೋದು ಅಥವಾ ತಲೆ ಕೂದಲು ಉದುರೋದಿರ್ಬೋದು. ಇದೆಲ್ಲ ಕೂಡ ಸಿಂಹರಾಶಿಯವ್ರಿಗೆ ಆಗ್ತಾ ಇರುತ್ತೆ. ಕೇತು ರಾಶಿಗೆ ಬಂದಾಗಿಂದ ಇದೇ ರೀತಿ ಆಗ್ತಾ ಇರುತ್ತೆ. ಹಾಗೆ ನೋಡಿ, ನಿಮ್ಮ ಒಂದು ಸಮಸ್ಯೆಗೆ ನಮ್ಮ ನಂಬರ್ಗೆ ಕರೆ ಮಾಡಿ, ಖಂಡಿತವಾಗ್ಲೂ ನಾವು ನಿಮಗೆ ಕೊಡುವಂಥ ಸ್ಟೋನ್ ಆಗಿರ್ಬೋದು, ನೀವು ತೊಗೊಂಡೋಗಿ ಮನೇಲಿ ಇಟ್ಕೊಳ್ಳಿ ಸಾಕು, ನಿಮ್ಮ ರಿಸಲ್ಟು 15 ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನಿಮಗೆ ಯಾರಾದರೂ ನಿಮ್ಮ ಕೆಲಸದಲ್ಲಿ ಕಿರಿಕಿರಿ ಆಗ್ತಾ ಇರ್ಬೋದು ಅಥವಾ ನಿಮಗೆ ಕಣ್ಣು ದೃಷ್ಟಿ ಆಗಿರ್ಬೋದು, ಮುಖ್ಯವಾಗಿ ಕಣ್ಣು ದೃಷ್ಟಿ ಆಗಿರ್ಬೋದು, ಅದಕ್ಕೂ ಕೂಡ ನಿಮ್ಮ ದೇಹ ಸ್ಪಂದಿಸಲ್ಲ. ನಮಗೆ ಏನಾದರೂ ಕಣ್ಣು ದೃಷ್ಟಿ ಅಥವಾ ನಮ್ಗೆ ಏನಾದರೂ ಕೆಟ್ಟದಾಗ್ತಾ ಇದ್ರೆ ನಮ್ಮ ದೇಹ ಆಲಸ್ಯ ಆಗ್ತಿರುತ್ತೆ, ಯಾವ ಕೆಲಸ ಮಾಡೋದಕ್ಕೂ ನಮಗೆ ಇಂಟ್ರೆಸ್ಟ್ ಇರೋದಿಲ್ಲ. ಹಾಗೆ ಏನಾದರೂ ಕೆಲಸ ಮಾಡಬೇಕಂದ್ರೆ ಮೂಡ್ ಆಫ್ ಆಗಿರುತ್ತೆ, ಇವತ್ತು ಬೇಡ ನಾಳೆ, ನಾಳೆ ಬೇಡ, ಯಾರ ಹತ್ರ ಹೋಗಿ ಕುತ್ಕೊಂಡು ಮಾತಾಡೋಕ್ಕೂ ಕೂಡ ನಮಗೆ ಸ್ಟಾಮಿನಾ ಇರೋದಿಲ್ಲ. ಹಾಗಾಗಿ ನಮ್ಮ ಕೆಲಸ ಮುಂದಕ್ಕೆ ಹೋಗ್ತಾ ಇರುತ್ತೆ. ಕೆಲಸ ಮುಂದಕ್ಕೆ ಆಗ್ತಾ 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 ನಾವೇನು ಮಾಡ್ತೀವಿ, ನಮ್ಮ ಎಲ್ಲ ಕೆಲಸದಲ್ಲೂ ಲಾಸ್ ನೋಡ್ತೀವಿ, ನಮ್ಮ ಕೆಲಸನ ಕಳ್ಕೊಳ್ತೀವಿ. ಹಾಗಾಗಿ ನಿಮಗೆ ಕಣ್ಣು ದೃಷ್ಟಿಗೆ ಮೇಯ್ನು ನಿಮ್ಮ ಮನಸ್ಸಿನ ಒತ್ತಡಕ್ಕೆ ನಮ್ಮಲ್ಲಿ ಸಿಕ್ಕುವಂಥ ಒಂದು ಸ್ಟೋನ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು ಹಾಕ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಇದರಿಂದ ಹೊರಗಡೆ ಬರ್ತೀರಾ. ಮತ್ತು ನಿಮ್ಮ ಕೆಲಸ ಕಾರ್ಯದ ಕಡೆ ತುಂಬ ಚೆನ್ನಾಗಿ ಗಮನ ಕೊಡ್ತೀರಾ. ಮನೇಲಿ ಯಾರಾದರೂ ಕೆಲಸ ಮಾಡ್ತೀರಾ, ಈ ಥರ ಕೆಲ್ಸಕ್ಕೆ ಹೋಗ್ತೀರಾ, ಸೋಂಬೇರಿಯಾಗಿ ಮನೇಲಿ ಕೂತಿದ್ರು ಕೂಡ ನಾವು ಕೊಡುವಂಥ ಒಂದು ಬ್ರೇಸ್ಲೆಟ್ನ ಹಾಕಿ ಖಂಡಿತವಾಗ್ಲೂ ಅವರು ತುಂಬ ಶಾರ್ಪಾಗಿರ್ತಾರೆ ಮತ್ತು ಸೋಂಬೇರಿತನನ ಬಿಡ್ತಾರೆ. ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸದಿಂದ ಅವ್ರಿಗೆ ಒಂದು ಚಿಯರಪ್ ಆಗುವಂಥ ಒಂದು ಮನಸ್ಥಿತಿ ಚೇಂಜ್ ಆಗುತ್ತೆ ಮತ್ತು ಆ ಎನರ್ಜಿ ಕೊಡುತ್ತೆ ನಮ್ಮ ಬ್ರೇಸ್ಲೆಟ್ಟು.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮೇಡಮ್, ಮುಂದಿನ ರಾಶಿ ಕನ್ಯಾ ರಾಶಿ.
ಸೊ ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ನೋಡಿ, 11ರ ಚಂದ್ರ 2ರಲ್ಲಿ ಧನಲಾಭ ಅಂತ ಹೇಳ್ಬೋದು. ಕನ್ಯಾ ರಾಶಿಯವರು ತುಂಬ ಹ್ಯಾಪಿಯಾಗಿರುವಂಥ ದಿನ ಇದಾಗಿರುತ್ತೆ. ಮತ್ತು ಎಲ್ಲಾದರೂ ನೀವು ಪ್ರಯಾಣ ಮಾಡುವಂಥ ದಿನವೂ ಕೂಡ ಇದಾಗಿರುತ್ತೆ. ಯಾಕೆಂದರೆ ಚಂದ್ರ ಇರೋ ಕಡೆ ಇರ್ಸೋದಿಲ್ಲ, ಎಲ್ಲೋ ಒಂದು ಕಡೆ ಕರ್ಕೊಂಡು ಹೋಗ್ತಾನೆ. ತುಂಬ ಚೆನ್ನಾಗಿದ್ದಾಗ ಏನು ಮಾಡ್ತಾನೆ ಚಂದ್ರ, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತ ಮನಸ್ಸನ್ನು ಚೇಂಜ್ ಮಾಡ್ತಾ ಇರ್ತಾನೆ. ಸೊ ಎಲ್ಲೋ ಒಂದು ಇವತ್ತೊಂದು ದಿನ ಎಲ್ಲೋ ಟ್ರಿಪ್ ಮಾಡಿ ಬರ್ತೀರಾ, ಒಂದು ಟೆಂಪಲ್ಗೋ ಎಲ್ಲೋ ಒಂದು ಇದು ಕಾಫಿ ಶಾಪ್ಗಾದರೂ ಸರಿ, ಎಲ್ಲೋ ಒಂದು ಕಡೆ ಹೋಗಿ ಇವತ್ತು ಸುತ್ತಾಡ್ಕೊಂಡು ಬರ್ತೀರಾ ಅಂತ ಹೇಳ್ತೀನಿ ಕನ್ಯಾ ರಾಶಿಯವರು. ಹಾಗೆ ರಾಶಿಯಾಧಿಪತಿ ಬುಧ 11ರಲ್ಲಿ ಎರಡನೇ ಶುಕ್ರನ ಜೊತೆ ಇರೋದ್ರಿಂದ ಎಲ್ಲ ಧನ ಲಾಭ ಕೂಡ ಇರುತ್ತೆ. ಎಲ್ಲೋ ಒಂದು ಕಡೆ ಹಣಕಾಸು ಯಾವುದಾದ್ರೂ ಇದ್ದರೆ ಆರ್ಥಿಕವಾಗಿ ತುಂಬ ಚೆನ್ನಾಗಿರ್ತೀರ ಇವತ್ತು. ದುಡ್ಡು ಕಾಸಿಗೆ ಏನೂ ತೊಂದರೆ ಇಲ್ಲ, ಅದೃಷ್ಟದ ದಿನ ಅಂತ ಹೇಳ್ಬೋದು. ನೋಡಿ, ನೀವು ಹೆಸರು ಕಾಳನ್ನು ಪಕ್ಷಿಗಳಿಗೆ ಹಾಕಿ, ತುಂಬ ಹ್ಯಾಪಿಯಾಗಿ ಹಾಕಿ, ಮುಂದಿನ ಡೇಸ್ ಕೂಡ ತುಂಬ ಚೆನ್ನಾಗಿರುತ್ತೆ ನಿಮಗೆ. ಅಥವಾ ಪಕ್ಷಿಗಳು ಸಿಕ್ಕಿಲ್ವಾ, ಹಸುಗಾದರೂ ಕೊಡಿ, ನೆನೆಸ್ಬಿಟ್ಟು ಸಾಯಂಕಾಲ ಅಷ್ಟರಲ್ಲಿ ನಿಮ್ಮ ಮನೆ ಹತ್ರ ಬರೋವಂಥ ಹಸುಗಳಿಗಾಗಲಿ, ಇಲ್ಲ ನೀವೆಲ್ಲಾದರೂ ಕಾಣುವಂಥ ಹಸುಗಳು ಕೊಡಿ, ತುಂಬ ಒಳ್ಳೆಯದಾಗಿರುತ್ತೆ. ಮತ್ತು ನೋಡಿ, ಗುರು 4ನೇ ಮತ್ತು 7ನೇವನು ಗುರು ಕೂಡ 10ನೇ ಮನೆಯಲ್ಲಿ ಗುರು ಇರೋದ್ರಿಂದ ಎಲ್ಲ ಒಂದು ಕಡೆ ಕೆಲಸದಲ್ಲೂ ಕೂಡ ನಿಮಗೆ ಜಯ ಅಂತ ಹೇಳ್ತೀನಿ ಕನ್ಯಾ ರಾಶಿಯವ್ರಿಗೆ. ಇವತ್ತಿನ ಡೇ ನಿಮ್ಮದೇ ಡೇ ಅಂತ ಹೇಳ್ಬೋದು. ಸೊ ಕೆಲಸದ ವಿಚಾರದಲ್ಲೂ ತುಂಬ ಹ್ಯಾಪಿಯಾಗಿರ್ತೀರ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯಲ್ಲಿ ನೋಡಿ, 10ನೇ ಮನೆ ಚಂದ್ರ ರಾಶಿಯಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ದಿನ ನಿಮಗೆ ತುಲಾ ರಾಶಿಯವ್ರಿಗೆ. ನಿಮ್ಮ ಒಂದು ಡೇ ಇವತ್ತು ಅಂದರೆ ಇವತ್ತಿನ ನಕ್ಷತ್ರ ಕೂಡ ನಿಮ್ಮದೇ ಆಗಿರುತ್ತೆ. ಎಲ್ಲೋ ಒಂದು ಕಡೆ ಗಂಡ ಹೆಂಡತಿ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತ್ತೆ, ಗಂಡ ಹೆಂಡತಿ ನಡುವೆ ಜಗಳ ಆಗ್ಬೋದು ಅಥವಾ ಕುಟುಂಬದಲ್ಲಿ ಜಗಳ ಆಗ್ಬೋದು ಅಂತ ಹೇಳುತ್ತೆ. ಆದರೆ ಕೆಲಸ ಕಾರ್ಯ ಅಂದಾಗ ಕೆಲಸದ ವಿಚಾರದಲ್ಲಿ ತುಂಬ ಚೆನ್ನಾಗಿರುತ್ತೆ. ತುಂಬ ಪೊಲೈಟಾಗಿ ಕೆಲಸ ಮಾಡಿಸ್ಕೊಳ್ತೀರಾ ಅಥವಾ ಮಾಡ್ತೀರಾ ಅಂತ ಹೇಳುತ್ತೆ ನಿಮ್ಮ ಇವತ್ತಿನ ಡೇ. ಹಾಗೆ ಲಾಭದ ದಿನ ಕೂಡ ಆಗಿರುತ್ತೆ. ನೀವಿವತ್ತು ಏನಪ್ಪ ಮಾಡಬೇಕು ಅಂದರೆ, ಯಾಕಂದರೆ 2ರ ಕುಜ 2 ಮತ್ತು 7ರ ಕುಜ 12ರಲ್ಲಿದ್ದರೆ ಏನಾದರೂ ಕಳ್ಕೊಳ್ಳೋ ಅಂಥ ಭಯ ಇರುತ್ತೆ. ಅಂದರೆ ಚೋರ ಭಯ ಅಂತ ಹೇಳ್ತೀವಿ, ಭಯ ಭಯ ಇರುತ್ತೆ. ಏನೋ ಒಂದು ಕಳ್ಕೊಳ್ಬಿಡ್ತೀವಿ, ನಾವಿಲ್ಲಿ ಫೋನ್ ಇಡೋಕ್ಕೂ ಭಯ ಪಡ್ತಾ ಇರ್ತೀರ. ಒಂದು ಫೋನ್ ಇಡೋಕ್ಕೆ, ಒಂದು ಪೆನ್ ಇಡೋಕ್ಕೆ ಎಲ್ಲೋ ಮಿಸ್ ಆಗಿಬಿಡುತ್ತೇನೋ ಅಂತ ನಿಮ್ಮ ಮನಸ್ಥಿತಿ ಹೇಳ್ತಾ ಇರುತ್ತೆ. ಅಂದರೆ ನಿಮಗೆ ಭಯ ಹುಟ್ಟಿಸ್ತಾ ಇರುತ್ತೆ. ಅದನ್ನೊಂಚೂರು ನೋಡ್ಕೊಳ್ಳಿ. ಇವತ್ತು ನೀವೇನಪ್ಪ ಮಾಡಬೇಕು ಅಂತಂದರೆ, ಇವತ್ತು ಸ್ಮಾಲ್ ರೆಮಿಡಿ, ಕೆಂಪು ಬಟ್ಟೆ ಆಗಿರ್ಬೋದು, ಕೆಂಪು ಬಟ್ಟೆನ ಧರಿಸೋದಾಗಿರ್ಬೋದು, ಅಥವಾ ಕೆಂಪು ವಸ್ತ್ರ ಆಗಿರ್ಬೋದು, ರೆಡ್ ಕಲರ್ ಏನಾದರೂ ಆಗಿರ್ಬೋದು, ಒಂದು ತರಕಾರಿ, ಒಂದು ವೆಜಿಟೇಬಲು ಏನಾದರೂ ನಿಮಗೆ ಗೊತ್ತಿರೋರಿಗೆ ಒಂದೆರಡು ಬೀಟ್ರೋಟ್ ಕೊಡಿಸಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನೆ ಕೆಲಸದವ್ರು ಕೊಡಿ. ನಿಮ್ಮ ಮನೇಲಿ ಅಕಸ್ಮಾತ್ ಏನಾದರೂ ಸ್ಟಾಕ್ ಇದ್ದರೆ ನಿಮ್ಮ ಮನೆಗೆ ಯಾರು ಕೆಲಸದವ್ರು ಬರ್ತಾರೆ ಅವ್ರಿಗೆ ಒಂದೋ ಎರಡೋ ಬೀಟ್ರೋಟ್ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಇಲ್ವಾ ಅಂಗಡೀಲಿ ಹೋಗಿ ತಗೊಂಡು ಕೊಡಿ ಅಂತ ಹೇಳಲ್ಲ, ರೆಡ್ ಕಲರ್ ಏನು ವಸ್ತು ಇರುತ್ತೆ ನಿಮ್ಮ ಹತ್ರ ಅದನ್ನು ಕೊಡ್ಬೋದು. ಪೆನ್ ಇದ್ದರೆ ಪೆನ್ ಆದರೂ ಒಬ್ರು ಕೊಡ್ಬೋದು, ಹೇರ್ ಬ್ಯಾಂಡ್ ಇದ್ದರೆ ಹೇರ್ ಬ್ಯಾಂಡ್ ಆದರೂ ಒಬ್ರು ಕೊಡ್ಬೋದು. ಇದು ತುಂಬ ನಿಮ್ಗೆ ಗೊತ್ತಿರೋರಿಗೆ ಯಾರಿಗಾದರೂ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಇವತ್ತಿನ ಡೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಇರುತ್ತೆ, ಮನೇಲಿ ಕುಟುಂಬದಲ್ಲೂ ಕೂಡ ತುಂಬ ಸಮಸ್ಯೆ ಇರುತ್ತೆ ಇವತ್ತು. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ಚಂದ್ರ 9ನೇವನು 12ರಲ್ಲಿ, ಚಂದ್ರ 9ನೇ ಮನೆಯವನು 12ಕ್ಕೆ ಬರೋದು ಎಲ್ಲೋ ಒಂದು ಕಡೆ ಮನಸ್ಸು ಅಲ್ಲೋಲ ಕಲ್ಲೋಲ ಆಗಿರುತ್ತೆ, ಮನಸ್ಥಿತಿ ಚೆನ್ನಾಗಿರಲ್ಲ. ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಅನ್ನೋದು ಕನ್ಫ್ಯೂಷನಲ್ಲಿ ಇರ್ತೀರ, ಮನಸ್ಸಿನ ಗೊಂದಲ ಅತಿ ಹೆಚ್ಚಾಗಿ ಆಗ್ತಾ ಇರುತ್ತೆ. ಮತ್ತು ಎಲ್ಲರ ಮೇಲೆ ರೇಗ್ಬಿಡೋದು, ಯಾಕಂದರೆ ಮನಸ್ಥಿತಿ ಚೆನ್ನಾಗಿರಲ್ಲ ಅಂತಂದರೆ ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕು. ಆದರೆ ನಮ್ಮನ್ನು ಕೆಲವ್ರು ಏನು ಮಾಡ್ತಾರೆ, ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳಲ್ಲ, ಅದ್ರ ಜೊತೆಗೆ ಕೋಪನೂ ತಗೊಂಡು ಯಾರು ಮಾತಾಡ್ಸಿದ್ರೆ ಅವ್ರ ಮೇಲೆ ಸಿಟ್ಟಾಗ್ಬಿಡೋದು. ಯಾಕಂದರೆ ವೃಶ್ಚಿಕ ರಾಶಿಯವ್ರ ದಿನ ಇವತ್ತು ಆ ರೀತಿಯೇ ಇರುತ್ತೆ. ಇಲ್ಲ ಏನಾದರೂ ಕೇಳಿದಾಗ ಕರೆಕ್ಟಾಗಿ ಆನ್ಸರ್ ಮಾಡ್ದಿರ ಇರೋದು, ಈ ಥರ ಎಲ್ಲ ಒಂದು ಆಗ್ತಾ ಇರುತ್ತೆ. ಸೊ ವೃಶ್ಚಿಕ ರಾಶಿಯವರು ಯಾರ್ಯಾರೆಲ್ಲ ಮನೇಲಿದ್ದೀರಾ ಇವತ್ತಿನ ಮಾತಿನ ಮೇಲೆ ಗಮನ ಕೊಡಿ ಅಂತ ಹೇಳ್ತೀನಿ. ಮತ್ತು ಮನಸ್ಸಿನ ಭಯ ಜಾಸ್ತಿ ಆಗ್ತಾ ಇರುತ್ತೆ ನಿಮಗೂ ಕೂಡ ಇವತ್ತು ಮನಸ್ಸಿನ ತಳಮಳ ಜಾಸ್ತಿ ಆಗ್ತಾ ಇರುತ್ತೆ. ಮತ್ತು ಏನಾದರೂ ಅಂದ್ಬಿಟ್ಟು ಆಮೇಲೆ ಪಶ್ಚಾತ್ತಾಪ ಪಡುವಂಥ ದಿನ ಇವತ್ತಾಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಸೊ ವೃಶ್ಚಿಕ ರಾಶಿಯವರು ಏನಪ್ಪ ಅಂತಂದರೆ ನೋಡಿ, ನೀವು ಅಷ್ಟೇ ಇವತ್ತು ಬಿಳಿಯ ವಸ್ತು ಏನಾದರೂ ಆಗಿರ್ಬೋದು, ಹಾಲು, ಮೊಸರು, ತುಪ್ಪ ಏನಾದರೂ ಆಗಿರ್ಬೋದು, ನಿಮ್ಮ ಕೈಲಿ ಏನಿದ್ರೆ ಅದು ನಿಮ್ಮ ಯಾರಿರ್ತಾರೆ, ನಿಮ್ಮ ತುಂಬ ಕಡು ಬಡವರು ಯಾರಿರ್ತಾರೆ ಅವ್ರಿಗೆ ಒನ್ ಟೈಮ್ ಊಟ ಕೊಡಿಸಿದ್ರು, ಒನ್ ಟೈಮ್ ಟಿಫನ್ ಕೊಡಿಸಿದ್ರು ತುಂಬ ಒಳ್ಳೆಯದಾಗುತ್ತೆ. ಅದಾಗಿಲ್ವಾ ನಿಮ್ಮ ಮನೇಲಿ ಯಾರು ಕೆಲಸದವ್ರು ಬರ್ತಾರೆ, ಎಲ್ಲರ ಮನೆಗೂ ಇವಾಗ ಕೆಲಸ ಅದು ಇದು ಅಂತ ಬಂದೇ ಬರ್ತಾರೆ, ಅವರು ಕೊಟ್ಬಿಡಿ. ಇಲ್ಲ ರೋಡಲ್ಲಿ ಯಾರಾದರೂ ಇದ್ದರೆ ಒಂದು 10-20 ರೂಪಾಯಿ ಕೊಡಿ, ಒಂದು ಇಡ್ಲಿನಾದರೂ ತಿನ್ಕೊಳ್ತಾರೆ.
ಓಕೆ ಮೇಡಮ್, ಇವತ್ತಿನ ಕಾರ್ಯಕ್ರಮಕ್ಕೆ ಮುಗಿಯೋ ಟೈಮ್ ಆಯಿತು. ಸೊ 8 ರಾಶಿಗಳ ಬಗ್ಗೆ ಹೇಳಿದ್ವಿ, ಬಟ್ ಸಮಯ ಕಡಿಮೆ ಇರೋದ್ರಿಂದ ಉಳಿದ 4 ರಾಶಿ ಬಗ್ಗೆ ಹಾಗೆ ಒಂದು ಮಾಹಿತಿ ಕೂಡ ಹೇಳ್ತೀವಿ ಅಂದರೆ ಆಗಲಿಲ್ಲ, ಬಟ್ ಅದೇ ಮುಂದಿನ ಕಾರ್ಯಕ್ರಮದಲ್ಲಿ ಹೇಳಬೇಕಾಗಿರುತ್ತೆ.
ಇವತ್ತಿನ ದಿನದ ಹೇಳ್ತಾ ಇದ್ದೇನೆ. ಹಾಂ, ಇಲ್ಲ ಮುಂದಿನ ಕಾರ್ಯಕ್ರಮ ಇಲ್ಲ, ಲಾಸ್ಟ್ ಒಂದು ಸ್ವಿಚ್ ವರ್ಡ್ ಹೇಳ್ಬಿಡ್ತೀನಿ ನೋಡಿ. ಎಲ್ರಿಗೂ ಕೂಡ ಧನ ಅಂದರೆ ದುಡ್ಡಿಗೆ ತುಂಬ ಕಷ್ಟ ಇರುತ್ತೆ. ಎಲ್ರೂ ಹೇಗಪ್ಪ ನಮಗೆ ದುಡ್ಡು ಬರುತ್ತೆ, ಎಲ್ಲ ದುಡ್ಡು ಲಾಕು, ದುಡ್ಡಿಲ್ಲ, ನಮಗೆ ಕೊಟ್ಟಿರೋ ದುಡ್ಡು ಬಂದಿಲ್ಲ, ಏನಿಲ್ಲ. ಒಂದು ಸಿಂಪಲ್ ಸ್ವಿಚ್ ಕೋಡ್ನ ಹೇಳ್ತೀನಿ. ಸ್ವಿಚ್ ಕೋಡ್ ಏನಪ್ಪ ಅಂದರೆ ನೋಡಿ, 3433 ಅನ್ನೋ ನಂಬರ್ ಆಗಿರ್ಬೋದು, ಅಥವಾ ಆ ಒಂದು ನೋಡಿ 3433 ಅನ್ನೋ ನಂಬರ್ನ ನಿಮ್ಮ ಫೋನ್ ಮೇಲೆ ನಿಮ್ಮ ಸ್ಕ್ರೀನಲ್ಲಿ ಹಾಕ್ಕೊಳ್ಳಿ ಅಥವಾ ನಿಮ್ಮ ಕೈ ಮೇಲೆ ಬರ್ಕೊಳ್ಳಿ. ಈ ಒಂದು ವಾರ ಈ 3433 ಅನ್ನೋ ನಂಬರ್ನ ಬರೀತಾ ಹೋಗಿ ನಿಮಗೆ ಕೆಲಸ ಸಿಕ್ಕೋದಾಗಿರ್ಬೋದು, ಅಥವಾ ದುಡ್ಡಿನ ಅವಶ್ಯಕತೆ ಯಾರಿಗಿರುತ್ತೆ, ಎಲ್ಲರಿಗೂ ದುಡ್ಡಿನ ಅವಶ್ಯಕತೆ ಇದೆ, ನಿಮ್ಮ ಫೈನಾನ್ಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ದುಡ್ಡಿರೋರ್ಗೂ ಕೂಡ ಇದು ಫೈನಾನ್ಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾವುದೋ ಒಂದು ರೀತಿ ನಿಮ್ಮ ಒಂದು ಅಕೌಂಟ್ಗೆ ದುಡ್ಡು ಬರುತ್ತೆ. ಹಾಗಾಗಿ ಫೋನಲ್ಲಿ ಹಾಕ್ಕೊಳ್ಳಿ, ಕೈಯಲ್ಲಿ ಬರ್ಕೊಳ್ಳಿ. ಆ 4 ನಂಬರ್ ಆಗಿಲ್ಲ ಅಂದರೆ 433 ಅನ್ನೋದನ್ನು 3 ನಂಬರ್ ಆದರೂ ಬರ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಒಂದು ವಾರ ಇದನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಫೈನಾನ್ಸ್ ಟ್ರಬಲಿಂದ ಹೊರಗಡೆ ಬರ್ತೀರಾ. ಯಾರು ತುಂಬ ಇಕ್ಕಟ್ಟಲ್ಲಿರ್ತೀರಾ ಅವ್ರು ಕೂಡ ದುಡ್ಡಿನ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ. ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಅಕೌಂಟ್ಗಾಗಿರ್ಬೋದು, ನಿಮ್ಮ ಜೇಬಿಗಾಗಿರ್ಬೋದು, ನಿಮ್ಮ ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ನಿಮ್ಮ ಅಂಗಡಿ ಏನು ಇಟ್ಟಿರ್ತೀರಾ ನೀವು ಅದರಲ್ಲಿ ವ್ಯಾಪಾರ ಆಗೋದಾಗಿರ್ಬೋದು, ಎಲ್ರಿಗೂ ಕೂಡ ದುಡ್ಡು ಯಾವುದೋ ಒಂದು ರೂಪದಲ್ಲಿ ಬರ್ತೈತೆ. ಒಂದು ವಾರ ಕಂಟಿನ್ಯೂ ಈ ನಂಬರ್ನ ಬರ್ಕೊಳ್ಳಿ, ಈ ಸ್ವಿಚ್ ಕೋಡ್ನ ಬರ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ.
ಓಕೆ ಮೇಡಮ್, ಉಪಯುಕ್ತವಾದ ಮಾಹಿತಿಯನ್ನು ಕೊಟ್ಟರೆ ಧನ್ಯವಾದ ಮೇಡಮ್.
ನೋಡಿ, ಇಷ್ಟೊತ್ತವರೆಗೂ ನೋಡಿರೋ ಎಲ್ಲ ಸಮಸ್ತ ಕರ್ನಾಟಕ ನಾಡಿನ ಜನತೆಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ 15 ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company 6366111999.
Benaka Gold Company, we value you and your valuables.
ಇದು ಬರೀ ಬ್ರೇಕಿಂಗ್ ಮಾತ್ರವಲ್ಲ, ಗ್ಯಾರಂಟಿಯ ಎಕ್ಸ್ಕ್ಲೂಸಿವ್ ಬುಲೆಟಿನ್. ಬೇರೆಲ್ಲೂ ಸಿಗಲ್ಲ, ಬೇರೆ ಯಾರೂ ಕೊಡಲ್ಲ. ನಮ್ದೇ ಬಿಗ್ ನ್ಯೂಸ್, ನಮ್ಮಲ್ಲೇ ಬ್ಲಾಸ್ಟ್. ಸಾಕ್ಷಿ ಸಮೇತ.